ವೀಕ್ಷಕರೇ, ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೀವಿ. ನಮ್ಮನ್ನಾಳುವ ನಾಯಕರನ್ನ ನಾವೇ ಆಯ್ಕೆ ಮಾಡಿಕೊಳ್ಳಲು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ದೊಡ್ಡ ಸದಾವಕಾಶ ಒದಗಿಸಿ, ನಾವು ಆಯ್ಕೆ ಮಾಡುವ ನಮ್ಮ ನಾಯಕ ಸದಾ ನಮ್ಮ ಸೇವೆಯಲ್ಲಿ ತೊಡಗಿರಲಿ ಅನ್ನೋ ಸದುದ್ದೇಶ ಮಹಾನ್ ಚೇತನಗಳ ಕನಸಾಗಿತ್ತು. ಆದರೆ ಇವತ್ತಿನ ಪರಿಸ್ಥಿತಿಯೇ ಬೇರೆ ಇದೆ. ಅದನ್ನು ನಾನಿಲ್ಲಿ ಮತ್ತೆ ನಿಮಗೆ ನೆನಪಿಸಬೇಕಿಲ್ಲ ಬಿಡಿ. ಈ ಕೆಟ್ಟ ವ್ಯವಸ್ಥೆ ಜಾರಿಗೆ ಬರಬಾರದೆಂಬ ಕಾರಣಕ್ಕೆ ಇಂದಿನ ಪುಟಾಣಿಗಳೇ ನಾಳಿನ ಪ್ರಜೆಗಳು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಶಾಲಾ ಕಾಲೇಜುಗಳಲ್ಲಿ ಆ ಮೌಲ್ಯವನ್ನು ಬಿತ್ತುವ ಕೆಲಸ ನಡೀತಾ ಇದೆ. ಆದರೂ ಪ್ರಜಾಪ್ರಭುತ್ವ ಆಶಯಗಳು ಪುಸ್ತಕಕ್ಕೆ ಸೀಮಿತವಾಗಿ ಮಸ್ತಕಕ್ಕೆ ಹೋಗದಿರುವುದು ದುರಂತವಲ್ಲದೆ ಮತ್ತೇನೂ ಅಲ್ಲ. ಹೌದು ವೀಕ್ಷಕರೇ, ಇಷ್ಟೊತ್ತು ನಾನು ಪೀಠಿಕೆ ಹಾಕಿದ್ದಕ್ಕೆ ಕಾರಣ ಇಲ್ಲಿದೆ ನೋಡಿ. ಇತ್ತೀಚೆಗೆ ತುಮಕೂರಿನ ಬಟವಾಡಿ ಬಳಿಯ ಚೇತನ ವಿದ್ಯಾಮಂದಿರ ಶಾಲೆಯಲ್ಲಿ ಮಕ್ಕಳಿಗೆ ಸ್ಟೂಡೆಂಟ್ ಕೌನ್ಸಿಲ್ ಎಲೆಕ್ಷನ್ ನಡೆಸಲಾಗಿತ್ತು. ಒಟ್ಟು ಹನ್ನೆರಡು ವಿದ್ಯಾರ್ಥಿಗಳು ಸ್ಪರ್ಧೆಯಲ್ಲಿದ್ದರು. ಎಲ್ಲ ಮಕ್ಕಳಿಗಿಂತ ಅಧಿಕ ಮತ ಪಡೆದು ಏಳನೇ ತರಗತಿಯ ನಿಧಿ ಜೆ ಬೆಳಗೆರೆ ಎಲೆಕ್ಷನ್ ಕೌನ್ಸಿಲ್ನಲ್ಲಿ ಬಹುಮತದಿಂದ ಆಯ್ಕೆಯಾಗುವ ಮೂಲಕ ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕರು, ಸ್ನೇಹಿತರು, ಸಿಬ್ಬಂದಿಯವರ ಪ್ರೀತಿಗೆ ಪಾತ್ರರಾಗಿ ನೂತನ ಕ್ಯಾಪ್ಟನ್ ಆಗಿ ಹೊರಹೊಮ್ಮಿದ್ರು. ಈ ಕಾರಣಕ್ಕೆ ಇಂದು ಶಾಲೆಯಲ್ಲಿ ಗೆದ್ದ ಮಕ್ಕಳಿಗೆ ಪ್ರಮಾಣವಚನ ಬೋಧನೆ ಹಾಗೂ ಅಧಿಕಾರ ನೀಡುವ ಕಾರ್ಯಕ್ರಮವನ್ನು ಶಾಲೆಯ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ನನ್ನ ಸೌಭಾಗ್ಯವೋ ಏನೋ, ಕಾರ್ಯಕ್ರಮಕ್ಕೆ ನನ್ನನ್ನು ಮುಖ್ಯ ಅತಿಥಿಯಾಗಿ ಶಾಲಾ ಆಡಳಿತ ಮಂಡಳಿ ಆಯ್ಕೆ ಮಾಡಿ ಪ್ರೀತಿಯಿಂದ ಆಹ್ವಾನಿಸಿದ್ರು. ನಿಗದಿತ ಸಮಯಕ್ಕೆ ಕಾರ್ಯಕ್ರಮವನ್ನು ಆರಂಭಿಸಿ ಪ್ರಾಂಶುಪಾಲರು, ಹೆಡ್ ಮಿಸ್ಟ್ರೆಸ್ ಹಾಗೂ ಶಿಕ್ಷಕರು ಮುಖ್ಯ ಅತಿಥಿಗಳಿಗೆ ಗೌರವ ಸಲ್ಲಿಸಿ ವೇದಿಕೆಗೆ ಬರಮಾಡಿಕೊಂಡರು.
Investiture means a formal inviting of a person with authority, power, right and dignity. As it is rightly said, leaders are not born, they are made. Leaders are the role models who inspire the followers and motivate.
ಬಳಿಕ ವೇದಿಕೆ ಕಾರ್ಯಕ್ರಮಕ್ಕೆ ದೀಪ ಬೆಳಗುವ ಮೂಲಕ ಚಾಲನೆ ನೀಡಿ ಮಕ್ಕಳಿಗೆ ಪ್ರಮಾಣ ವಚನವನ್ನು ಮುಖ್ಯ ಶಿಕ್ಷಕಿ ಶಂಕರಿ ಕಾಮತ್ ಬೋಧಿಸಿ ಮಕ್ಕಳಿಗೆ ಎರಡು ರೀತಿಯ ಕಲರ್ಸ್ ಹೊಂದಿರುವ ಕ್ಯಾಪ್ಟನ್ಸಿ ಟೋಪಿಯನ್ನು ನೀಡಿ ಬ್ಯಾಡ್ಜ್ ಹಾಕುವ ಮೂಲಕ ಗೆದ್ದವರಿಗೆ ಕಾರ್ಯಚಟುವಟಿಕೆ ನಿಭಾಯಿಸುವ ಅಧಿಕೃತ ಅವಕಾಶ ಕಲ್ಪಿಸಲಾಯಿತು.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಆರೋಗ್ಯಂ ಧನ ಸಂಪದ ಆರೋಗ್ಯಂ ಧನ ಸಂಪದ.
Thank you, sir. Thank you, ma'am.
Representatives pledge to uphold the school's values, respect rules and regulations,
Rules and regulations
and serve with
and serve with
integrity and dedication.
integrity and dedication.
We work earnestly
We work honestly with faith and excellence and uphold the
with faith and excellence and uphold the glory and honor
glory and honor
of the institution.
of the institution.
We pledge to respect our teachers
We pledge to respect our teachers and
and follow the principles of our institution.
follow the principles of our institution.
Jai Hind.
Jai Hind.
I request Chief Guest, President and Headmistress to pinning the badges and caps. I request Srimati Bhagya ma'am to announce the team leaders and members.
Congratulations, children.
Yeah. Team members also.
Rare coincidence.
Yeah.
ಅಪರೂಪದ ಕ್ಷಣ.
ಅಲ್ವಾ? Good luck, Nidhi. Okay, go and stand there. Next team members.
Congratulations, Nidhi.
Madhura come.
Nidhi J. Belagere. Members Madhura R and Bharat. Congratulations, Bharat.
Bharat, you take. ಇದು ಒಂಚೂರು ಒಂಚೂರು ದೂರ ಮಾಡೋದು ಲೂಸ್ ಆಗುತ್ತಾ ಅಂತ.
ಒಳ್ಳೆ ಕೆಲಸ ಮಾಡಿ, ಮಾದರಿಯಾಗಿ. Management service.
Second captain Harshavardhan and their team members are Pavan and Moksha. Congratulations, children. Congratulations, Pavan.
Badge ಕೊಡ್ತಮ್ಮ. ಸರಿ ಪುಟ್ಟ.
Good luck.
ಸರಿ.
Congratulation.
Congratulations, Moksha. Third captain, Trupti T D and Nandan Monica Bhuvan. Congratulations, Trupti. Congratulations, Monica Bhuvan.
Good luck. ಒಳ್ಳೆ ಕೆಲಸ ಮಾಡಿ, ಚೆನ್ನಾಗಿ ಓದಿ. ಕ್ಯಾಪ್ಟನ್ ಆದ ತಕ್ಷಣ ಓದೋದು ಕಮ್ಮಿ ಆಗ್ಬೋದು. ಎರಡನ್ನೂ ಬ್ಯಾಲೆನ್ಸ್ ಮಾಡಿದರೆ ನೀವು captain.
Congratulations, Nandan.
Good luck, ಒಳ್ಳೇದಾಗಲಿ ನಂದನ್.
Fourth captain, Shashank K N and their team members are Siri and Aditya. Congratulations, children.
ನಿನ್ನಲ್ಲಿ ಏನೋ ಶಕ್ತಿ ಇದೆ.
Congratulations, Shashank. Congratulations, Siri.
ಹೆಸರಲ್ಲೇ ಸಿರಿ ಇದೆಯಲ್ಲ.
Congratulations, Aditya.
ಅದು
I once again congratulate all the captains and their team members. Good luck, children.
ಇದಾದ ಬಳಿಕ ಶಾಲೆಯ ಪ್ರಾಂಶುಪಾಲರಾದ ನಾಗರಾಜರಾವ್ ಹಾಗೂ ಮುಖ್ಯ ಶಿಕ್ಷಕಿ ಶಂಕರಿ ಕಾಮತ್ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ belagere news ಸಂಪಾದಕ ಜಯಣ್ಣ ಬೆಳಗೆರೆ ಮಕ್ಕಳನ್ನು ಕುರಿತು ತಮ್ಮ ಅಭಿಪ್ರಾಯ ಹಂಚಿಕೊಂಡಿದ್ದು ಹೀಗೆ.
ಬಹಳ ಸಮರ್ಥರಾದಂಥ ನಾಯಕರನ್ನ ನೀವೆಲ್ಲರೂ ಕೂಡ ಆಯ್ಕೆ ಮಾಡಿದ್ದೀರಿ. ನಮ್ಮ ಪ್ರಜಾಪ್ರಭುತ್ವದಲ್ಲಿ ಇರಬೇಕಾದಂಥ ಮೊಟ್ಟ ಮೊದಲ ಒಂದು ಕ್ಯಾರೆಕ್ಟರಿಸ್ಟಿಕ್, ಒಂದು ಗುಣ ಏನು ಅಂದರೆ ಅರ್ಹರನ್ನು ಆಯ್ಕೆ ಮಾಡ್ತಕ್ಕಂಥದ್ದು ಮೊದಲನೇದು. ಡೆಮಾಕ್ರಸಿನಲ್ಲಿ ಮೊಟ್ ಅರ್ಹರನ್ನ, ಯೋಗ್ಯರನ್ನ ಆಯ್ಕೆ ಮಾಡ್ತಕ್ಕಂಥದ್ದೇನಿದೆ ಅದು ಬಹಳ ಮೊಟ್ಟ ಮೊದಲನೇದಾಗಿರ್ತಕ್ಕಂಥ ಕರ್ತವ್ಯ ಪ್ರಜೆಗಳದು ಅಂತ ನಾವೆಲ್ಲರೂ ತಿಳ್ಕೋಬೇಕು. ಹಾಗಾಗಿ ಬಹಳ ಸಮರ್ಥರನ್ನ ನೀವೆಲ್ಲರೂ ಆಯ್ಕೆ ಮಾಡಿರೋದ್ರಿಂದ ಆ ಎಲ್ಲ ನಾಯಕತ್ವದ ಗುಣವನ್ನು ಹೊಂದಿರತಕ್ಕಂಥ ಲೀಡರ್ಗಳು, ಕ್ಯಾಪ್ಟನ್ಗಳು, ವೈಸ್ ಕ್ಯಾಪ್ಟನ್ಗಳು ಅವರೆಲ್ಲರಿಗೂ ಕೂಡ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೇನೆ.
ಇವತ್ತಿನ ದಿನ ಹೇಗೆ ಕಾಣಿಸ್ತಿದೆ ಅಂದರೆ, ಒಂದು ದೊಡ್ಡ ಫಂಕ್ಷನ್ನು, ಸ್ಪೋರ್ಟ್ಸ್ ಡೇ ನಡೆಯುವಾಗಲೂ ನಮ್ಮ ಗ್ರೌಂಡ್ ಹೀಗೇ ಇರುತ್ತೆ. ಎಲ್ಲ ಪ್ರೊಸೀಜರ್ಸು ನಮ್ಮ ಸ್ಪೋರ್ಟ್ಸ್ ಡೇನಲ್ಲಿ ಏನೇನಿದೆ ಅದು ಮಾಡಿದ್ರೆ ಇವತ್ತು ನನಗೆ ಖುಷಿ ಅನ್ನಿಸ್ತು, ತುಂಬ ಖುಷಿ ಆಯಿತು. ಸರು ಮ್ಯಾಕ್ಸಿಮಮ್ ಎಲ್ಲ ಮಾತಾಡ್ಬಿಟ್ಟಿದ್ದಾರೆ, ನನಗೆ ಮಾತಾಡೋಕ್ಕೆ ತುಂಬ ಏನೂ ಇಲ್ಲ. ಆ ನಾಯಕತ್ವ ಗುಣ ಇದೆ ಅಲ್ಲ, ಮ್ಯಾ ಸರ್ ಹೇಳಿದ್ರು ನಿಮ್ಮ ಮೇಡಮು ವೆರಿ ಡೈನಮಿಕ್ಕು, ಅವರಲ್ಲಿ ಲೀಡರ್ಶಿಪ್ ಕ್ವಾಲಿಟಿ ಇದೆ ಹಾಗೆ ಹೀಗೆ ಅಂತೆಲ್ಲ. ಅದಕ್ಕೆಲ್ಲ ಕಾರಣ ನನ್ನ ಶಿಕ್ಷಕರು. ಇವತ್ತು ನಾನು ನನ್ನ ಶಾಲೆ ಮತ್ತು ನನ್ನ ಶಿಕ್ಷಕರನ್ನ ನೆನಪು ಮಾಡ್ಕೋತಾ ಇದ್ದೀನಿ. ಯಾಕೆ ಅಂದರೆ ಆವತ್ತು ನನ್ನ ಬೆನ್ನ ಹಿಂದೆ ಅವರಿಲ್ಲ ಅಂದಿದ್ದಿದ್ರೆ, ನನ್ನನ್ನು ಬೆನ್ನು ತಟ್ಟಿ ಕಳಿಸ್ಲಿಲ್ಲ ಅಂದಿದ್ದಿದ್ರೆ, ನಾನು ಈ ಜಾಗಕ್ಕೆ ಬರಕ್ಕೆ, ಈ ಸ್ಥಾನದಲ್ಲಿ ಕೂತ್ಕೊಳ್ಳೋಕ್ಕೆ ನನಗೆ ಯಾವುದೇ ಯೋಗ್ಯತೆ ಇರ್ತಿರ್ಲಿಲ್ಲ, ಯಾವುದೇ ಸಾಮರ್ಥ್ಯ ಇರ್ತಿರ್ಲಿಲ್ಲ. ಅದಕ್ಕೆ ಕಾರಣ ನನ್ನ ಎಲ್ಲ ಗುರುಗಳು.
ನಿಮ್ಮ ಭವಿಷ್ಯವನ್ನು ನಿರ್ಧರಿಸುವಂಥ ಶಾಲಾ ವಾತಾವರಣ ಇದು. ಯಾರಿಗೆ ಅವಕಾಶ ಸಿಗುತ್ತೋ ಗೊತ್ತಿಲ್ಲ. ಈ ಶಾಲೆಯ ಅಟ್ಮಾಸ್ಫಿಯರ್ ತುಂಬ ಚೆನ್ನಾಗಿದೆ. ಶಾಲೆ ನಮ್ಮನ್ನು, ನಮ್ಮ ಬದುಕನ್ನು ರೂಪಿಸುತ್ತೆ. ಆ ಶಾಲೆಯಲ್ಲಿರುವಂಥ ಶಿಕ್ಷಕರು ನಿಮ್ಮನ್ನು ಒಂದು ಶಿಲೆಯಾಗಿ ಮಾಡ್ತಾರೆ. ನಾವು ಹುಟ್ಟುವಾಗ ಸಹಜವಾಗಿ ನಿಮಗೆ ಗೊತ್ತಿರುತ್ತೆ, ನಮಗೆ ಯಾವ ವ್ಯಾಲ್ಯೂಸ್ ಗೊತ್ತಿರಲ್ಲ. ಒಂದು ಮಾಂಸದ ಮುದ್ದೆಯಾಗಿ ಈ ಜಗತ್ತಿಗೆ ಕಾಲಿಡ್ತೀವಿ. ಕಾಲಿಟ್ಟಂಥ ಸಂದರ್ಭಗಳಲ್ಲಿ ನಮ್ಮನ್ನು ಪೋಷಣೆ ಮಾಡೋದು, ಆರೈಕೆ ಮಾಡೋದು ಮೊದಲು ನಮ್ಮ ಪೋಷಕರು. ಪೋಷಕರ ನಂತರದ ಸ್ಥಾನ ಬರೋದು ನಮ್ಮ ಗುರುಗಳು.
ನೀವು ಗುರುಗಳನ್ನು ಎಷ್ಟು ಪ್ರೀತಿಸ್ತೀರಾ, ಗುರುಗಳಿಗೆ ಎಷ್ಟೊಂದು ಗೌರವ ಕೊಡ್ತೀರಾ, ಗುರುಗಳಿಗೆ ಎಷ್ಟು ಸಭ್ಯರಾಗಿ ನಡ್ಕೊಳ್ತೀರೋ ನಿಮ್ಮ ಬದುಕು ಹಂಗೆ ರೂಪಿಸುತ್ತಾ ರೂಪ ರೂಪ ಆಗ್ತಾ ಹೋಗುತ್ತೆ. ಇವತ್ತು ನಿಮ್ಮನ್ನು ಲೀಡರ್ಸ್ ಅಂತ ಹೇಳಿ ನಿಮ್ಮ ಶಾಲೆಯಲ್ಲಿ ಕೆಲವು ಮಕ್ಕಳನ್ನು ನೀವೇ ಆಯ್ಕೆ ಮಾಡ್ಕೊಂಡಿದ್ದೀರ. ಇದನ್ನು ಅವರನ್ನು ಆಯ್ಕೆ ಮಾಡಿರೋ ಉದ್ದೇಶ ನಿಮಗೆ ಗೊತ್ತಿದೆ ಅನಿಸುತ್ತೆ. ಡೆಮಾಕ್ರಸಿ, ನಮ್ಮ ಭಾರತ ದೇಶ ಪ್ರಜಾಪ್ರಭುತ್ವ ರಾಷ್ಟ್ರ. ಪ್ರಭುತ್ವ ಅಂದರೆ ಹಿಂದೆ ರಾಜರ ಕೈಯಲ್ಲಿದ್ದಂಥ ಅಧಿಕಾರವನ್ನು ಜನರ ಕೈಗೆ ಕೊಟ್ಟಂಥ ಮಹಾನ್ ಚೇತನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್. ಅಂಬೇಡ್ಕರ್ ಬರೆದಂಥ ಭಾರತದ ಸಂವಿಧಾನ ನಮ್ಮ ಕೈಗೆ ಶಕ್ತಿಯನ್ನು ಕೊಟ್ಟಿರುವಂಥದ್ದು. ನಾವು ಅಂದರೆ ಜನರು, ಜನರು ಅಂದರೆ ಸಾಮಾನ್ಯ ಜನರ ಕೈಗೆ. ಯಾವತ್ತೂ ಕೂಡ ನಮ್ಮನ್ನು ಆಳೋರ್ನ ನಾವು ಆಯ್ಕೆ ಮಾಡಬೇಕಾಗುತ್ತೆ. ನಾವು ಆಯ್ಕೆ ಮಾಡಬೇಕಾದ ಮಾನದಂಡಗಳೇನು ಅಂತ ನಿಮಗೆ ಗೊತ್ತಿದೆ. ಯಾರು ನೀವೆಲ್ಲರೂ ಕೂಡ ಲೀಡರ್ಸೇ, ಒನ್ ಕೈಂಡ್ ಆಫ್. ಅದರಲ್ಲಿ ಒಂದು ಒಂದು ಹೆಜ್ಜೆ ಮುಂದಿರುವಂಥ ಮಕ್ಕಳನ್ನು ನೀವು ಆಯ್ಕೆ ಮಾಡ್ಕೊಂಡಿರ್ತೀರ. ನೀವು ಅವರಂತೆ ಆಗಬೇಕು ಅನ್ನೋದು ನನ್ನ ಭಾವನೆ. ಅವರಷ್ಟೇ ಕ್ಯಾಪ್ಟನ್ಸ್ ಅಂತ ನಿಮ್ಮ ಮನೋಭಾವನೆಯಲ್ಲಿ ಇರಬಾರ್ದು. ಅವ್ರ ಜೊತೆ ನೀವು ಕೂಡ ಒಬ್ಬೊಬ್ಬ ಪ್ರತಿನಿಧಿಗಳಾಗಿರ್ತೀರ. ನಿಮ್ಮನ್ನು ರೆಪ್ರೆಸೆಂಟ್ ಮಾಡುವಂಥ ಮಕ್ಕಳಿಗೆ ಈಗಾಗಲೇ ಅವರ ಜವಾಬ್ದಾರಿಗಳು ಗೊತ್ತಿದೆ ಅಂತ ನಾನು ಅಂದ್ಕೊಳ್ತೀನಿ. ಒನ್ಸ್ ಅಗೇನ್ ನಿಮಗೆಲ್ಲ ಕೂಡ ಶುಭಕಾಮನೆಗಳನ್ನು ಕ್ಯಾಪ್ಟನ್ಗಳಿಗೆ ತಿಳಿಸ್ತಾ ಇದ್ದೀನಿ. ನೀವು ಕ್ಯಾಪ್ಟನ್ ಆದ್ವಿ ಅಂದ ತಕ್ಷಣ ತಲೆ ಮೇಲೆ ಟೋಪಿ ಬಂದಿದೆ. ಟೋಪಿ ಬಂದಿದ್ದರೆ ನೀವು ಅದನ್ನು ಬೇರೆ ಅನ್ಯಥಾ ಭಾವನೆಗಳಲ್ಲಿ ತಗೊಳ್ಬಾರ್ದು. ನಮಗೆ ಸಿಕ್ಕಂಥ ಇವರ ಸೇವೆ ಮಾಡಲಿಕ್ಕೆ ನಿಮಗೆ ಸಿಕ್ಕಂಥ ಸುವರ್ಣ ಅವಕಾಶ ನಿಮ್ಮ ಸ್ನೇಹಿತರಿಗೆ. ಅವ್ರ ಸೇವೆಯ ಸೇವಾ ಮನೋಭಾವ ಇದು. ನಾಯಕತ್ವ ಅನ್ನೋದು ಅದೊಂದು ಸೇವಾ ಮನೋಭಾವ ಅಂತ ನೀವು ಅಂದ್ಕೊಳ್ಬೇಕು. ಅಂತಿಮವಾಗಿ ಗೆದ್ದ ಅಭ್ಯರ್ಥಿಗಳು ಶಾಲಾ ಆಡಳಿತ ಮಂಡಳಿ ಶಿಕ್ಷಕರು, ಮುಖ್ಯ ಶಿಕ್ಷಕಿ, ಪ್ರಾಂಶುಪಾಲರ ಜೊತೆ ಫೋಟೋ ಸೆಷನ್ ನಡೆಸಲಾಯಿತು.
ಒಟ್ಟಾರೆ ಹೇಳೋದಾದರೆ ಈ ಶಾಲೆಯಲ್ಲಿ ನಾಯಕತ್ವ ರೂಪಿಸುವ ವಿಚಾರ ಸೇರಿದಂತೆ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಶಾಲಾ ಆಡಳಿತ ಮಂಡಳಿ ಹೆಚ್ಚು ಶ್ರಮ ಹಾಕ್ತಾ ಇರೋದಂತೂ ಗ್ಯಾರಂಟಿ. ಈ ಶಾಲೆಯ ವಾತಾವರಣ ಸಮಾಜಕ್ಕೊಂದಷ್ಟು ಮಾದರಿ ಮಕ್ಕಳನ್ನ ಕೊಡುಗೆಯಾಗಿ ನೀಡಲಿ ಅನ್ನೋ ಸದಾಶಯದೊಂದಿಗೆ ಮಗಳು ಕ್ಯಾಪ್ಟನ್ ಆಗಿ ಪ್ರಮಾಣವಚನ ಸ್ವೀಕರಿಸುವ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗಿಯಾಗಲು ಯಾರಿಗಿಂತ ಸದಾವಕಾಶ ಸಿಗುತ್ತೆ ಹೇಳಿ ನೋಡೋಣ. ಈ ಅವಕಾಶ ಕಲ್ಪಿಸಿದ ಶಾಲಾ ಆಡಳಿತ ಮಂಡಳಿಯ ಎಲ್ಲ ವರ್ಗದವರಿಗೆ ನಾನು ಅಭಾರಿ ಅಂತ ಹೇಳ್ತಾ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ನಿಮ್ಮ ಮುಂದೆ ಹಾಜರಾಗ್ತೇನೆ. ನಮಸ್ಕಾರ. Bureau report, Belagere news.